ಓಂ ಶಾಂತಿ. ಓಂ ಶಾಂತಿ. ನಾವು ಪ್ರಜಾಪಿತ, ನಾ ಹೇಳ್ತೀನಿ, ಬರೀ ಕೇಳ್ರಿ. ನಾ ಯಾವಾಗ ನಿಮಗೆ ಹೇಳ್ರಿ ಅಂತ ಹೇಳ್ತೀನಲ್ಲ, ಅವಾಗ ಹೇಳ್ರಿ. ನಾವೆಲ್ಲರೂ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ತಮ್ಮ ಹತ್ತಿರ ಇವತ್ತಿನ ದಿನ ರಾಖಿ ಕಟ್ಟೋದಕ್ಕಾಗಿ ಬಂದಿದ್ದೀವಿ. ಅದಕ್ಕೆ ಬಂದಿದ್ದೀವಿ. ರಾಖಿ ಕಟ್ಟೋದು ಯಾಕೆ ಅಂತಂದ್ರೆ, ನಾವೆಲ್ಲ ನಮ್ಮ ಭಾರತ ದೇಶದಲ್ಲಿ ಅನೇಕ ಹಬ್ಬಗಳನ್ನ ಮಾಡ್ತೀವಿ. ಆ ಅನೇಕ ಹಬ್ಬಗಳಲ್ಲಿ ರಕ್ಷಾಬಂಧನನು ಕೂಡ ಒಂದು ಹಬ್ಬ. ರಕ್ಷಾಬಂಧನ ಪ್ರೀತಿಯಿಂದ ಕಟ್ಟಿಸ್ಕೊಳ್ತೀವಿ, ಹೌದಲ್ಲ? ಕಟ್ಟು ಸಹೋದರಿಯರು ಪ್ರೀತಿಯಿಂದ ಕಟ್ತೀರಿ, ಕಟ್ಟಿಸ್ಕೊಳ್ಳೋರು ಸಹೋದರರು ಪ್ರೀತಿಯಿಂದ ಕಟ್ಟಿಸ್ಕೊಳ್ತಾರೆ. ಮತ್ತು ಬೇರೆ ಎಲ್ಲರೇ ಏನಾರ ಕಟ್ತೀವಿ ಅಂತಂದ್ರೆ ಬೇಕಂತೀರಾ? ಕಟ್ಟಿಸ್ಕೊತೀರಾ? ನಿಮ್ಮನ್ನ ಒಯ್ದು ಕಂಬಕ್ಕೆ ಕಟ್ತೀವಿ ಅಂದ್ರೆ ಕಟ್ಟಿಸ್ಕೊತೀರಾ ಪ್ರೀತಿಯಿಂದ? ಬೇಡಪ್ಪ ಬೇಡಪ್ಪ ಅಂತೀವಿ. ಆದ್ರೆ ಈ ರಕ್ಷಾಬಂಧನ ಏನ್ ಮಾಡ್ತೀವಿ? ಎಷ್ಟು ಪ್ರೀತಿಯಿಂದ ಕಟ್ತೀವಿ. ಯಾಕಂದ್ರೆ ಇದು ಸ್ನೇಹ, ಪ್ರೀತಿ, ಸಂಬಂಧದ ಸೂಚಕ ಬಂಧನ. ಅದಕ್ಕೆ ಎಲ್ಲರೂ ಪ್ರೀತಿಯಿಂದ ಖುಷಿಯಿಂದ ಇರೋಣ ಅನ್ನೋದಕ್ಕಾಗಿ ಈ ರಾಖಿಯನ್ನ ಕಟ್ತೀವಿ. ರಾಖಿ ಕಟ್ಟಬೇಕು ಅಂದ್ರೆ ಎಲ್ಲರಿಗೂ ಹಣೆಗೆ ತಿಲಕವನ್ನು ಹಚ್ಚಲಾಗ್ತದೆ, ಶ್ರೀಗಂಧವನ್ನು ಹಚ್ಚಲಾಗ್ತದೆ. ಈಗ ಹಣೆಗೆ ಕುಂಕುಮ ಹಚ್ಕೊಳ್ತೀವಿ, ಪ್ರಸಾದ ಹಚ್ಕೊಳ್ತೀವಿ, ಭಂಡಾರ ಹಚ್ಕೊಳ್ತೀವಿ, ಶ್ರೀಗಂಧ ಹಚ್ಕೊಳ್ತೀವಿ, ಹಣೆಗೆನೆ ಹಚ್ಕೊಳ್ತೀವಿ ಎಲ್ಲರೂ. ಆಮೇಲೆ ಹಣೆ ಬರಹ, ಭಾಗ್ಯ, ಅದೃಷ್ಟ ಅಂತ ಹಣೆಗೆನೆ ಕೈ ಹಚ್ತೀವಿ, ಹೌದಲ್ಲ? ಲಕ್ ಅಂತೀವಿ. ಲಕ್ ಎಲ್ಲರೂ ಕಪಾಳ ಕೈ ಹಚ್ಕೊಂಡು ಲಕ್ ಅಂತೀವ? ಇಲ್ಲ. ಎಲ್ಲಿ ಹಚ್ಕೋತೀವಿ ಕೈ? ಹಣೆಗೆ ಹಚ್ಕೋತೀವಿ. ಯಾಕಂದ್ರೆ ನಾವೆಲ್ಲರೂ ಹಣೆಯ ಮಧ್ಯದಲ್ಲಿ ಬೆಳಗುತ್ತಿರುವಂತಹ ಜ್ಯೋತಿಗಳಿದ್ದೇವೆ. ನಾವೆಲ್ಲರೂ ಜ್ಯೋತಿಗಳಿದ್ದೇವೆ. ಆ ಜ್ಯೋತಿಗೆ ಯಾವುದೇ ಸಣ್ಣವರು, ದೊಡ್ಡವರು, ಅಥವಾ ಬಿಳಿ ಕರಿ, ಅಥವಾ ಶ್ರೀಮಂತರು, ಬಡವರು, ಹೆಣ್ಮಕ್ಳು, ಗಂಡು ಮಕ್ಕಳು, ಯಾವುದೂ ಭೇದ ಭಾವ ಇಲ್ಲ. ನಾವೆಲ್ಲ ಏನಿದ್ದೀವಿ? ಆತ್ಮ ಜ್ಯೋತಿಗಳಿದ್ದೀವಿ. ಹೇಳ್ರಿ, ತಾವೆಲ್ಲರೂ ಏನಿದ್ದೀರಿ? ಗುಡ್. ತಾವೆಲ್ಲ ಆತ್ಮ ಜ್ಯೋತಿಗಳಿದ್ದೀರಿ. ಹಣೆಯ ಮಧ್ಯದಲ್ಲಿ ಬೆಳಗುತ್ತಿರುವಂತಹ ಜ್ಯೋತಿ ಇದ್ದೀರಿ. ಆತ್ಮದ ಗುಣಗಳು ಅಂತಂದ್ರೆ ಶಾಂತಿ, ಪ್ರೀತಿ, ಆನಂದ, ಸುಖ, ಜ್ಞಾನ, ಪವಿತ್ರತೆ. ಈ ಎಲ್ಲ ಆತ್ಮನ ಗುಣಗಳು ನಮ್ಮೆಲ್ಲರೊಳಗೂ ಇದ್ದಾವೆ. ಹೂವಿನಲ್ಲಿ ಸುಗಂಧ ಇರ್ತದಲ್ಲ, ಈ ಗುಲಾಬಿ ಹೂವಿನ ವಾಸನೆ ನೋಡಿರಿ? ನೋಡಿರಲ್ಲ? ಸಂಪಿಗೆ ಹೂವಿನ ವಾಸನೆ ನೋಡಿರಿ? ಮಲ್ಲಿಗೆ ಹೂವಿನ ವಾಸನೆ ನೋಡಿರಿ? ಆ ವಾಸನೆ ನೋಡಿದ್ರೆ ಹೆಂಗ ಅನಿಸ್ತದೆ? ಏನ್ ಅನಿಸ್ತದೆ? ಹೂವಿನ ವಾಸನೆ ನೋಡಿದ್ರೆ ಏನ್ ಅನಿಸ್ತದೆ?
ಚಲೋ ಅನಿಸ್ತದಲ್ಲ, ಇನ್ನೊಂದ್ಸರಿ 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 ನೋಡಬೇಕು ಅಂತ ಅನಿಸ್ತದೆ. ಆ ಹೂವಿನೊಳಗಿನ ವಾಸನೆ ಮೂಗಿಗೆ ಅನುಭವ ಆಗ್ತದೆ, ಹೌದಲ್ಲ? ಮೂಗಿಂದ ವಾಸನೆ ತಗೋತೀವಿ, ಎಷ್ಟು ಚಲೋ ವಾಸನೆ ಅದ ನೋಡು ಅಂತೀವಿ. ಹಾಗೆ ನಿಮ್ಮ ಒಳಗಡೆ ಏನು ಒಳ್ಳೆ ಗುಣಗಳಿದಾವಲ್ಲ, ಆ ಗುಣಗಳು ಸಹಿತ ಹೂಗಳಿದ್ದಂತೆ. ತಮ್ಮ ಒಳಗಡೆ ಎಲ್ಲ ಗುಣಗಳಿದ್ದಾವಲ್ಲ, ಹೂಗಳಿದ್ದಂತೆ. ಆ ಹೂವಿನಿಂದ ಸುಗಂಧ ಬರ್ತದೆ. ಆ ಸುಗಂಧ ಮೂಗಿಗೆ ಅನುಭವ ಆಗುದಿಲ್ಲ, ಆತ್ಮಕ್ಕೆ ಅನುಭವ ಆಗ್ತದೆ, ಮನಸ್ಸಿಗೆ ಅನುಭವ ಆಗ್ತದೆ. ನೀವಿಷ್ಟೆಲ್ಲ ಚಂದ ಪ್ರೀತಿಯಿಂದ ಕುಂತಿರಲ್ಲ, ನಿಮ್ಮನ್ನೆಲ್ಲ ನೋಡಿದ್ರೆ ಆನಂದ ಅನುಭವ ಆಗ್ತದೆ. ಆ ಆನಂದ ಕಣ್ಣಿಗೆ ಕಾಣ್ತದ? ಕಣ್ಣಿಗೆ, ಕಿವಿಗೆ, ಬಾಯಿಗೆ ಎಲ್ಲೂ ಅನುಭವ ಆಗೋದಿಲ್ಲ, ಅದು ಆತ್ಮಕ್ಕೆ ಆನಂದ ಆಗ್ತದೆ. ಇಲ್ಲೆಲ್ಲ ಅಜ್ಜಿಯವರು, ಅಕ್ಕೋರು ಎಲ್ಲರೂ ಕುಂತಾರಲ್ಲ, ನಿಮ್ಮನ್ನೆಲ್ಲ ನೋಡಿದ್ರೆ ಅವ್ರಿಗೆ ಏನ್ ಅನಿಸ್ತದ? ಆನಂದದ ಅನುಭವ ಆಗ್ತದೆ. ಇಷ್ಟೆಲ್ಲ ಮಕ್ಕಳು ದೇವರು ಇದ್ದಂಗಿದ್ದಾರೆ, ಎಷ್ಟು ಶಾಂತಿಯಿಂದ ಕೂತಾರೆ, ಪ್ರೀತಿಯಿಂದ ಕುಂತಾರೆ ಅಂತ ನಿಮ್ಮನ್ನೆಲ್ಲ ನೋಡಿದ್ರೆ ಅವ್ರಿಗೆ ಏನ್ ಅನಿಸ್ತದೆ? ಬಹಳ ಖುಷಿ ಆಗ್ತದೆ, ಬಹಳ ಆನಂದ ಆಗ್ತದೆ. ಇದು ಆನಂದ ಖುಷಿ ಅದಲ್ಲ, ಅದನ್ನು ಒಂದು ರೂಪದ ಸುಗಂಧ. ನಮ್ಮಲ್ಲಿ ಒಳ್ಳೆ ಒಳ್ಳೆ ಗುಣಗಳಿದ್ದು ಅಂತಂದ್ರೆ ಆ ಸುಗಂಧ ಇದ್ದಂತೆ. ಅದಕ್ಕೆ ನಮ್ಮೆಲ್ಲರಲ್ಲಿಯೂ ಏನಿರ್ಬೇಕು? ಒಳ್ಳೆ ಗುಣ ಇರ್ಬೇಕು. ಒಬ್ಬರಿಗೊಬ್ಬರಿಗೆ ಪ್ರೀತಿಯಿಂದ ಇರ್ಬೇಕು, ಶಾಂತಿಯಿಂದ ಇರ್ಬೇಕು, ಖುಷಿಯಿಂದ ಇರ್ಬೇಕು. ಖುಷಿ ಇದ್ರೆ ಮುಖ ಹೆಂಗಿರ್ತದೆ? ಲಕ್ಕ ಲಕ್ಕ ಹೊಳಿತಿರ್ತದೆ, ಹೌದಲ್ಲ? ಎಲ್ಲರೂ ಖುಷಿ ಇದ್ರೆ ಹೆಂಗ ಅನಿಸ್ತದೆ? ಈಗ ನೀವೆಲ್ಲರೂ ನಗಾಕತ್ತೀರಿ ಅಂತ ತಿಳ್ಕೊಳ್ರಿ, ನಕ್ರು ನಿಮ್ ಮುಖ ಹೆಂಗ ಅನಿಸ್ತದೆ? ಎಲ್ಲರಿಗೂ ನೋಡ್ಬೇಕು ಅನಿಸ್ತದ, ಹೌದಲ್ಲ? ಅಥವಾ ಮನಸ್ಸು ಬೇಜಾರು ಮಾಡ್ಕೊಂಡು ಯಾರಿಗಾರ ಅಳು ಬಂದಿತ್ತು ಅಂದ್ರೆ ಅಳು ಮುಖ ನೋಡ್ಬೇಕು ಅನಿಸ್ತದ? ನಿಮ್ಮ ಮುಖ ನಿಮ್ ಕನ್ನಡಿಯೊಳಗೆ ಅಳು, ನಿಮ್ಗೆ ಅಳು ಬಂದಿರ್ತದಲ್ಲ, ಪಟ್ಟನೆ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ರಿ, ನೋಡ್ಬೇಕು ಅನಿಸ್ತದ? ನೋಡ್ಬೇಕು ಅನಿಸ್ತದ? ಇಲ್ಲ. ಯಾಕಂತಂದ್ರೆ ಅಳು ಮುಖ, ಬೇಜಾರಾಗಿದ್ದ ಮುಖ ಯಾರಿಗೂ ಲೈಕ್ ಇಲ್ಲ. ಬಾಡಿದ ಹೂ ನೋಡ್ಬೇಕಂತೀವ? ಬಾಡಿದ ಹೂ ತಗೊಂಡ್ ತಲೆಯೊಳಗೆ ಇಟ್ಕೋಬೇಕು ಅಂತೀವ? ಬಾಡಿದ ಹೂ ದೇವ್ರಿಗೆ ಏರಿಸ್ಬೇಕು ಅಂತೀವ? ಇಲ್ಲ. ಅರಳಿರುವಂತ ಹೂಗಳು ದೇವರಿಗೆ ಏರಿಸ್ತೀವಿ, ಅರಳಿರುವಂತ ಹೂಗಳನ್ನ ತಲೆಯೊಳಗೆ ಹಾಕೊಳ್ತೀವಿ. ಅದಕ್ಕೆ ತಾವು ಹೆಂಗಿರ್ಬೇಕು ಮಕ್ಕಳು ಅಂತಂದ್ರೆ, ನೀವು ಮಕ್ಕಳು ಅಂತಂದ್ರೆ ದೇವ್ರಿದ್ದಂಗೆ. ತಮ್ಮ ಮುಖ ಹೆಂಗಿರ್ಬೇಕು? ಹೆಂಗಿರ್ಬೇಕು ಹೇಳ್ರಿ? ಅರಳಿದ ಹೂ ಇದ್ದಂಗೆ ಇರ್ಬೇಕು, ಅರಳಿದ ಗುಲಾಬಿ ಇದ್ದಂಗೆ ಇರ್ಬೇಕು, ಹೌದಾ ಇಲ್ಲ? ಎಲ್ಲರಿಗೂ ಎಲ್ಲಕ್ಕಿಂತ ಪ್ರೀತಿ ಅಂದ್ರೆ ಯಾವ ಹೂವಿನ ಮೇಲೆ ಪ್ರೀತಿ? ಗುಲಾಬಿ ಅಂದ್ರೆ ಪ್ರೀತಿ, ಹೌದಾ ಇಲ್ಲ? ಅದಕ್ಕೆ ತಾವೆಲ್ಲ ಮಕ್ಕಳು ಏನಿದ್ದೀರಿ ಅಂತಂದ್ರೆ ಅರಳಿದ ಗುಲಾಬಿ ಇದ್ದಂಗಿದ್ದೀರಿ. ಯಾವಾಗ್ಲೂ ಖುಷಿ ಖುಷಿಯಿಂದ ಇರ್ಬೇಕು. ಆಮೇಲೆ ದಿನಾ ಬೆಳಿಗ್ಗೆ ದೇವ್ರ ನೆನಪು ಮಾಡ್ಬೇಕು. ನಮಗೆಲ್ಲ ಕೊಟ್ಟವ್ರು ಯಾರು ಹೇಳ್ರಿ? ದೇವ್ರು ಕೊಟ್ಟಾರ. ಮತ್ತೆ ಕೊಟ್ಟವ್ರಿಗೆ ನೀವು ಯಾರೇ ಒಂದ್ ನಿಮ್ಗೆ ಚಾಕ್ಲೇಟ್ ಕೊಟ್ರೆ ಏನ್ ಹೇಳ್ತೀರಿ? Thank you ಅಂತ ಹೇಳ್ತೀರಿ, thanks ಅಂತ ಹೇಳ್ತೀರಿ. ಮತ್ ಬರೀ ಒಂದು ಚಾಕ್ಲೇಟ್ ಕೊಟ್ಟವ್ರಿಗೆ thanks ಹೇಳ್ತೀರಿ. ದೇವ್ರು ನಮಗೆ ಕೈ, ಕಾಲು, ಕಣ್ಣು, ಊಟ, ಮಲ್ಕೊಳ್ಳೋದಕ್ಕೆ ಬಟ್ಟೆ, ಅಪ್ಪ, ಅಮ್ಮ, ಟೀಚರು, ಶಾಲೆ, ಇದನ್ನೆಲ್ಲ ಕೊಟ್ಟವ್ರು ಯಾರು? ದೇವ್ರು, ಹೌದಾ ಇಲ್ಲ? ದೇವ್ರಿಗೆ ಎಷ್ಟು ಸರಿ thanks ಹೇಳ್ಬೇಕು?
ಸಾವಿರ ಸರಿ, ಸಾವಿರ ಸರಿ ಹೇಳಿದ್ರು ಕಡಿಮೆನೆ. ಆದ್ರೆ ನೀವು 1000 ಸರಿ ಹೇಳ್ಬೇಕಂತೀರಲ್ಲ, ಒಂದು ದಿನದೊಳಗೆ ಎಷ್ಟು ಸರಿ thanks ಹೇಳ್ತೀರಿ ದೇವರಿಗೆ ಹೇಳ್ರಿ? ಎಷ್ಟು ಸರಿ ಹೇಳ್ತೀರಿ? ಒಮ್ಮೊಮ್ಮೆ ಹೇಳ್ತೀರಿ, ಒಂದೊಂದು ಮರಿತೀರಿ, ಹೌದಾ ಇಲ್ಲ? ಅದಕ್ಕೆ ನಾವು ಯಾರನ್ನು ಮರೆತರೂ ದೇವರಿಗೆ thanks ಹೇಳೋದನ್ನ ಮರಿಬಾರ್ದು. ಯಾವಾಗ thanks ಹೇಳಬೇಕು ಅಂದ್ರೆ, ಬೆಳಗ್ಗೆ ಹೇಳ್ತಿರಲ್ಲ, ಎದ್ದು ಕೂಡಲೇ ಗುಡ್ ಮಾರ್ನಿಂಗ್ ಅಂತ ದೇವ್ರಿಗೆ ಹೇಳಬೇಕು, ನಿನಗೆ thanks ಅಪ್ಪ ಅಂತ. ಆಮೇಲೆ ಸ್ನಾನ ಮಾಡ್ತಿರಲ್ಲ, ಸ್ನಾನ ಮಾಡಿ ಬಂದ್ಮೇಲೆ ದೇವ್ರ ಹತ್ರ ಹೋಗ್ತಿರಲ್ಲ, ಅವಾಗ thanks ಅಂತ ಹೇಳ್ಬೇಕು. ನೀವು ಊಟ ಮಾಡ್ತಿರಲ್ಲ, ಊಟ ಮಾಡ್ಲಿ, ಚಹಾ ಕುಡಿಲಿ, ಕಾಫಿ ಕುಡಿಲಿ, ಏನಾರೇ ಈ ಹೊಟ್ಟೆಯೊಳಗೆ ಏನ್ ಹಾಕ್ತಿರ್ತೀರಲ್ಲ, ಅವಾಗ ಇದೆಲ್ಲ ಕೊಟ್ಟಿಯಲ್ಲಪ್ಪ ನಿನಗೆ thanks ಅಂತ ಹೇಳ್ಬೇಕು. ಆಮೇಲೆ ಮಲ್ಕೋಬೇಕಾದ್ರೆ ಅಪ್ಪ ನಿನಗೆ thanks, ನನಗೆ ಒಳ್ಳೆ ತಂದೆ ತಾಯಿ ಕೊಟ್ಟು, ಒಳ್ಳೆ ಟೀಚರ್ ಕೊಟ್ಟು, ಒಳ್ಳೆ ಶಾಲೆ ಕೊಟ್ಟು, ನನಗೆ ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟು, ಎಲ್ಲ ಕೊಟ್ಟಿಯಲ್ಲ, ನಿನಗೆ thanks ಅಂತ ಹೇಳ್ಬೇಕು. ಹೇಳ್ತೀರಿ ದಿನ? ನೆನಪಲ್ಲೇ ಹೇಳ್ಬೇಕು. ನಾವು ತಮ್ಮ ಶಾಲೆಗೆ ಯಾಕೆ ಬಂದೀವಿ ಅಂತಂದ್ರೆ ಇವತ್ತು ಗಾಡ್ಗೆ thanks ಹೇಳಬೇಕು ಅಂತ ಹೇಳೋದಕ್ಕೆ ಬಂದೀವಿ. ಅದಕ್ಕೆ ಏನ್ ಮಾಡ್ತೀರಿ? ಹೇಳ್ತೀರಲ್ಲ ಎಲ್ಲರೂ? ಯಾವಾಗ್ಲೂ thanks ಹೇಳ್ಬೇಕು. ಆಮೇಲೆ ದೊಡ್ಡವರಿಗೆ ಮನಸ್ಸಿಂದ, ಬಾಯಿಂದ thanks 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 ಅಂತ ಅನ್ನೋದು ಬೇಕಾಗಿಲ್ಲ. ಅದು ಸಂದರ್ಭ ಬಂದಾಗ ಹೇಳ್ರಿ. ಆದ್ರೆ ದಿನಾ ಹೇಳ್ಬೇಕು ಅಂದ್ರೆ ಭಗವಂತನಿಗೆ ಮನಸ್ಸಿನಿಂದ, ಹೃದಯದಿಂದ ಅಪ್ಪ ನಿನಗೆ thanks thanks, ಮನಸ್ಸಿಂದನೇ thanks ಹೇಳ್ಬೇಕು. ಅವಾಗ ಪರಮಾತ್ಮ ನಮಗೇನ್ ಮಾಡ್ತಾನೆ? ಯಾವಾಗ್ಲೂ ಆಶೀರ್ವಾದ ಕೊಡ್ತಾನೆ. ನೀವು ನಮಸ್ಕಾರ ಮಾಡಿದಾಗ ಆಶೀರ್ವಾದ ಮಾಡ್ತಾರೆ, ಹೌದಲ್ಲ? ದೊಡ್ಡವ್ರಿಗೆ ಯಾರು ನಮಸ್ಕಾರ ಮಾಡ್ತೀರಿ, ಅವ್ರು ನಿಮ್ಗೆ ಏನ್ ಮಾಡ್ತಾರೆ? ಆಶೀರ್ವಾದ ಮಾಡ್ತಾರೆ. ನೀವು ಹೃದಯದಿಂದ ಭಗವಂತನಿಗೆ thanks ಹೇಳಿದ್ರಿ ಅಂತಂದ್ರೆ ಆ ದೇವರು ನಮ್ಗೆ ಏನ್ ಮಾಡ್ತಾನೆ? ಈಗ ಎಷ್ಟು ಕೊಟ್ಟಾನಲ್ಲ, ಅದಕ್ಕಿಂತ ಇನ್ನೂ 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 ಹೆಚ್ಚು ಕೊಡ್ತಾನೆ. ಅದಕ್ಕೆ ಪರಮಾತ್ಮನಿಗೆ ಏನ್ ಮಾಡ್ಬೇಕು? Thanks ಹೇಳ್ಬೇಕು. ಹೇಳ್ತಿರಲ್ಲ ಎಲ್ಲರೂ? ಅದಕ್ಕೆ ಈಗ ಎಲ್ಲರೂ ರಾಖಿ ಕಟ್ಕೊಳ್ತಿರಲ್ಲ, ಕಟ್ಕೊಳ್ಬೇಕಾದ್ರೆ ಒಂದು ದೃಢ ಸಂಕಲ್ಪ ಮಾಡ್ಬೇಕು. ಏನ್ ಸಂಕಲ್ಪ ಮಾಡ್ಬೇಕು ಅಂದ್ರೆ, ನಾವು ನಮ್ಮ ಅಪ್ಪ ಅಮ್ಮ ಹೇಳಿದ ಮಾತು ಕೇಳ್ತೀವಿ, ನಮ್ಮ ಟೀಚರ್ ಹೇಳಿದ ಮಾತು ಕೇಳ್ತೀವಿ. ಅಂದ್ರೆ ಉಳಿದವ್ರೆಲ್ಲಾರ್ದು ಮಾತು ಕೇಳಂಗಿಲ್ಲ ಅಂತ ಅರ್ಥ ಅಲ್ಲ, ತಪ್ಪಲಾರ್ದೆ ಇವ್ರ ಮಾತು ಕೇಳ್ತೀವಿ ಅಂತ ದೃಢ ಸಂಕಲ್ಪ ಮಾಡಿ ರಾಖಿ ಕಟ್ಕೊಳ್ಬೇಕು. ಕಟ್ಕೊತಿರಲ್ಲ? ಕಟ್ಕೊಳ್ತಿರಲ್ಲ? ದೃಢ ಸಂಕಲ್ಪ ಮಾಡಿ ಕಟ್ಕೊಳ್ತಿರಲ್ಲ? ದೃಢ ಪ್ರತಿಜ್ಞೆ ಅಂತ ಹೇಳ್ತಾರೆ, ಅದಕ್ಕೆ ಸಂಕಲ್ಪ ಅಂತ ಹೇಳ್ತಾರೆ. ಯಾವಾಗ ನೀವು ಆ ದೃಢ ಸಂಕಲ್ಪ ಮಾಡ್ತೀರಿ, ಆಗ ಭಗವಂತ ನಿಮಗೆ ಸದಾಕಾಲ ಆಶೀರ್ವಾದ ಮಾಡ್ತಾನೆ. ಅದಕ್ಕೆ ಎಂದೂ ಸುಳ್ಳು ಹೇಳಬಾರ್ದು, ಕಳ್ಳತನ, ನೀವೆಲ್ಲ ಶಾಣೆ ಮಕ್ಕಳಿದ್ದೀರಿ, ಕಳ್ಳತನ ಮಾಡೋದು, ಸುಳ್ಳು ಹೇಳೋದು ಅದನ್ನಂತೂ ಮಾಡೋದಿಲ್ಲ. ಅದಕ್ಕೆ ಎಲ್ಲರ ಜೊತೆಗೆ ನಾವು ಪ್ರೀತಿಯಿಂದ ಇರ್ತೇವೆ ಅಂತ ಯಾವಾಗ್ಲೂ ಖುಷಿ ಖುಷಿಯಿಂದ ಇರ್ಬೇಕು. ಇರ್ತೀರಲ್ಲ? ಯಾವಾಗ್ಲೂ ಖುಷಿ ಖುಷಿಯಿಂದ ಇರ್ಬೇಕು. ನಿಮ್ಮ ಶಾಲೆಗೆ ಯಾರು ಬಂದ್ರೂ ಇವು ಮಕ್ಕಳು ಎಲ್ಲ ಇಷ್ಟು ಹೂ ಗಿಡದಾಗ ನಾಲ್ಕೇ ಹೂ ನೋಡ್ತೀವಿ, ಇಷ್ಟೆಲ್ಲ ಹೂ ನೋಡಿ ಬಂದೀವಿ, ಒಂದೊಂದು ಹೂ ತಗೊಂಡು ಹೋಗ್ಬೇಕು ಅನಿಸ್ಬೇಕು ಅವ್ರಿಗೆ.
ಹೌದಾ ಇಲ್ಲ? ಆ ಗಿಡದಾಗ ಹೂ ಇದ್ರೆ ಏನ್ ಮಾಡ್ತೀವಿ? ಆ ಹೂ ಹರ್ಕೋಬೇಕು ಅನಿಸ್ತದಲ್ಲ ಮನಸ್ಸು. ಹಂಗೆ ನಿಮ್ಮನ್ನು ನೋಡಿದ್ರೆ ಈ ಮಕ್ಕಳು ಇವರೆಲ್ಲ ನಮ್ಮ ಮನ್ಯಾಗೆ ಇರ್ಬೇಕು ಅಂತ ಎಲ್ಲರಿಗೂ ಅಷ್ಟು ಖುಷಿ ಆಗ್ಬೇಕು. ಆ ರೀತಿ ಇರ್ತೀರಲ್ಲ, ಅದಕ್ಕೆ ಆ ಒಂದು ದೃಢ ಸಂಕಲ್ಪ ಮಾಡಿ ರಾಖಿಯನ್ನ ಕಟ್ಕೊಳ್ಬೇಕು. ಆಮೇಲೆ ರಾಖಿಯೊಳಗೆ ಪರಮಾತ್ಮನ ಚಿಹ್ನೆ ಇದೆ. ಪರಮಾತ್ಮ ಜ್ಯೋತಿ ಸ್ವರೂಪ, ಪಾಯಿಂಟ್ ಆಫ್ ಲೈಟ್ ಇದ್ದಾರೆ. ಆ ಪರಮಾತ್ಮನಿಗೆ ಬಸವಣ್ಣವ್ರು ಏನ್ ಹೇಳಿದ್ರು? ದೇವನೊಬ್ಬ ನಾಮ ಹಲವು. ಏನಂತ ಹೇಳಿದ್ರು? ದೇವನೊಬ್ಬ ನಾಮ ಹಲವು. ಆಮೇಲೆ ಯೇಸು ಕ್ರಿಸ್ತ ಏನ್ ಹೇಳಿದ್ರು? God is one, God is light ಅಂತ. ಏನ್ ಹೇಳಿದ್ರು? ಆಮೇಲೆ ಇಸ್ಲಾಂ ಧರ್ಮದಲ್ಲಿ ಏನ್ ಹೇಳಿದ್ರು ಅಂತಂದ್ರೆ ಅಲ್ಲಾ ಏಕ್ ಮಹಿಮಾ ಅನೇಕ್ ಅಂತ. ಏನ್ ಹೇಳಿದ್ರು? ಎಲ್ಲರದು ಭಾಷೆಗಳು ಬೇರೆ ಬೇರೆ ಇದ್ರೂ ಭಾವನೆ ಏನಿದೆ? ಜ್ಯೋತಿ ಅಂದ್ರು ಒಂದೇ, ಲೈಟ್ ಅಂದ್ರು ಒಂದೇ, ಬೆಳಕು ಅಂದ್ರು ಒಂದೇ, ಆಮೇಲೆ ನೂರ್ ಅಂದ್ರು ಒಂದೇ. ಅಂದಮೇಲೆ ಜಗತ್ತು ಒಂದು, ಜಗತ್ತಿಗೆ ಮಾಲೀಕನು ಒಬ್ಬಾತನೇ. ಆ ಜಗತ್ತಿನ ಮಾಲೀಕನಿಗೆ ನಾವೇನಂತ ಹೇಳ್ತೀವಿ? ಪರಮಾತ್ಮ ಅಂತ ಹೇಳ್ತೀವಿ. ಗೊತ್ತಾಯ್ತಾ? ಯಾರಿಗೆ ಪರಮಾತ್ಮ ಅಂತ ಹೇಳ್ತೀವಿ? ದೇವರಿಗೆ, ಪರಮಾತ್ಮನಿಗೆ. ಜಗತ್ತಿಗೆ ಮಾಲೀಕ ಒಬ್ಬನೇ ಯಾರು ಇದಾರಲ್ಲ ಅವರಿಗೆ ಪರಮಾತ್ಮ ಅಂತ ಹೇಳ್ತೀವಿ. ಅದಕ್ಕೆ ಆ ಪರಮಾತ್ಮನನ್ನ ನಾವು ಪ್ರತಿದಿನ ನೆನಪು ಮಾಡಬೇಕು ಮತ್ತು thanks ಹೇಳ್ಬೇಕು. ಅದಕ್ಕೆ ಪಕ್ಕ ಪಕ್ಕ ಮಲ್ಕೊಂಡಾಗ ಎಬ್ಬಿಸ್ ಕೇಳಿದ್ರು ಹೇಳ್ತಿರಲ್ಲ, ಹೌದಲ್ಲ? ಯಾರಿಗೆ ಹೇಳ್ಬೇಕು? ದೇವರಿಗೆ. ಏನಂತ ಹೇಳ್ಬೇಕು? Thanks ಅಂತ ಹೇಳ್ಬೇಕು. ನೀ ಎಲ್ಲಾ ಕೊಟ್ಟಿಯಲ್ಲಪ್ಪ, ನಮ್ಗೆ ಇನ್ನೂ ವಿದ್ಯಾ ಬುದ್ಧಿ ಕೊಡು ಅಂತ ಕೇಳಿದ್ರೆ ಅವ ಏನ್ ಮಾಡ್ತಾನೆ? ಕೊಟ್ಟೇ ಕೊಡ್ತಾನೆ. ನಾವು ಕೇಳಿದ್ರು ಕೊಡ್ತಾನೆ, ಕೇಳಿಲ್ಲ ಅಂದ್ರೂ ಕೊಡ್ತಾನೆ. ಆದ್ರೆ ನಾವು ಅವನಿಗೆ thanks ಹೇಳ್ಬೇಕು. ಹೌದಾ? ಹೇಳ್ತಿರಲ್ಲ ಎಲ್ಲರೂ? ಈಗ thanks ಹೇಳಿದ್ರಿ ಅಂದ್ರೆ ನೀವು ಎಷ್ಟು ದೊಡ್ಡವರಾಗೋ ತನಕ ಏನೇನ್ ಬೇಡ್ತಿರಲ್ಲ ಅದನ್ನೆಲ್ಲ ದೇವ್ರು ಕೊಡ್ತಾನೆ. ಹಂಗಂದ್ರೆ ನೀವು ಮೊಬೈಲ್ ಬೇಕು ನಮ್ಗೊಂದೊಂದು ಅಂತಂದ್ರೆ ಮೊಬೈಲ್ ಕೊಡ್ತಾನ? ಈಗ ಸಣ್ಣ ಮಕ್ಳಿದ್ದೀರಿ, ಮತ್ ದೇವ್ರು ನಾವ್ ಏನ್ ಬೇಡ್ತೀವಿ ಅದನ್ನೆಲ್ಲ ಕೊಡ್ತಾನ ಅಂತೇಳಿ ನಮಗೊಂದು ಮೊಬೈಲ್ ಕೊಡ್ಸಪ್ಪ ನಮ್ಮ ಅಪ್ಪ ಹೋಗಿ ಹೇಳು ಅಂತ ದೇವ್ರಿಗೆ ಹೋಗಿ ಹೇಳಿದ್ರೆ ಕೊಡಿಸ್ತಾನ? ಇಲ್ಲ. ನಿಮಗೇನ್ ಅವಶ್ಯಕತೆ ಅದಲ್ಲ ಅದನ್ನ ದೇವ್ರು ಕೊಡ್ತಾನೆ. ಹೌದಾ ಇಲ್ಲ? ನೀವು ಏನ್ ಬೇಡ್ತೀರಿ ಅದು ಕೊಡೋದಿಲ್ಲ, ನಿಮಗೇನ್ ಅವಶ್ಯಕತೆ ಅದಲ್ಲ ಅದನ್ನ ಕೊಡ್ತಾರೆ. ನಿಮ್ಮ ಅಪ್ಪ ಮಮ್ಮಿ, ನಿಮ್ಮ ಪಪ್ಪ ಮಮ್ಮಿ ಅವ್ರ ಜೊತೆಗೆ ಜಾತ್ರೆಗೋ ಮಾರ್ಕೆಟಿಗೋ ಹೋಗಿರ್ತೀರಿ. ಅಲ್ಲಿ ನೀವು ಏನ್ ಬೇಡ್ತೀರಿ ಎಲ್ಲ ಕೊಡಿಸ್ತಾರೋ ಅಥವಾ ನಿಮ್ಗೆ ಏನ್ ಬೇಕಾಗ್ಯದ ಅದು ಕೊಡಿಸ್ತಾರ? ಹೌದಲ್ಲ? ನಿಮ್ಗೇನ್ ಅವಶ್ಯಕತೆ ಅದ, ನಿಮಗೇನು ಯೋಗ್ಯ ಅದ ಅದನ್ನು ಮಾತ್ರ ಕೊಡ್ತಾರೆ. ಹಂಗೆ ದೇವರು ಸಹಿತ ನಮ್ಮ ಪಪ್ಪ ಮಮ್ಮಿಗೂ ಸಹಿತ, ಪಪ್ಪ ಮಮ್ಮಿ ಯಾರು? ಪರಮಾತ್ಮ. ಹೌದಾ ಇಲ್ಲ? ಎಲ್ಲರಿಗೂ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಜ್ಜ ಅಜ್ಜಿ ಎಲ್ಲರಿಗೂ ಯಾರಿದ್ದಾರೆ? ಪರಮಾತ್ಮ ಕೊಡೋವನಿದ್ದಾನೆ. ಅದಕ್ಕೆ ಅವ ಎಲ್ಲರಿಗೂ ಏನ್ ಕೊಡ್ತಾನಂದ್ರೆ ನಮಗೇನ್ ಬೇಕಾಗಿದೆಯೋ ಅದನ್ನು ಭಗವಂತ ಕೊಡ್ತಾನೆ. ಅದಕ್ಕೆ ಏನ್ ಮಾಡ್ತೀರಿ?
ಏನ್ ಮಾಡ್ತೀರಿ? Thanks. ಯಾವಾಗಲೂ ಮನಸ್ಸು ಹೃದಯದಿಂದ thanks, thanks God, thank you God, thank you God. God ಅಂತ ಅನ್ಲಿಲ್ಲ ಅಂದ್ರೆ ಪರಮಾತ್ಮ, ಅಪ್ಪ ದೇವ್ರೇ ನಿನಗೆ ಧನ್ಯವಾದ, ಅಪ್ಪ ದೇವ್ರೇ ನಿಂಗೆ thanks ಅಂತ ನಿಮ್ಮ ಹೃದಯದಿಂದ ಭಗವಂತನಿಗೆ thanks ಹೇಳಬೇಕು. Thanks ಹೇಳ್ತಾ ಇವತ್ತಿನ ದಿನ ರಾಖಿಯನ್ನ ಕಟ್ಕೊಳ್ಬೇಕು. ಓಂ ಶಾಂತಿ.